Hi friends, spicy kitchen ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ. ಇದು ನೋಡಿ ಪಡವಲಕಾಯಿ ಪಲ್ಯ. ಪಡವಲಕಾಯಿ ಜೊತೆನೇ ಕಡಲೆಬೇಳೆನ ನೆನೆಸಿ ಹಾಕ್ತಾಯಿದ್ದೀನಿ. ಒಳ್ಳೆ ಪ್ರೋಟೀನ್ ರಿಚ್ ಆದಂಥ ಕಡಲೆಬೇಳೆ ಪಡವಲಕಾಯಿ ಪಲ್ಯ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಮಾಡೋದು ತುಂಬಾ ಸುಲಭ. ಇದಕ್ಕೆ ನೋಡಿ ಕಡಲೆಬೇಳೆನ ತೊಗೋತಾ ಇದ್ದೀನಿ. 2 ಬಟ್ಲಷ್ಟು ಕಡಲೆಬೇಳೆ ತೊಗೊಂಡಿದ್ದೀನಿ. ಸುಮಾರು ಇದು 150 ಗ್ರಾಮ್ ಅಷ್ಟಿದೆ. ಇದನ್ನು ಚೆನ್ನಾಗಿ ತೊಳೆದು ನೆನೆಸಿಡ್ತಾ ಇದ್ದೀನಿ. 2ರಿಂದ 3 ಗಂಟೆ ನೆನೆಸಿಡಬೇಕು. ಇದಕ್ಕೆ ನೋಡಿ ಈ ಥರ ನಮ್ಮ ಕಡೆ ಚಿಕ್ಕ ಚಿಕ್ಕದಾದ ಪಟ್ಲಕಾಯಿ ಬರುತ್ತೆ. ಇದನ್ನು ತೊಗೊಂಡು ಇದ್ರ ಮೇಲಿನ ಸಿಪ್ಪೆನೆಲ್ಲ ನೀಟಾಗಿ, ಅದು ವೈಟ್ ವೈಟ್ ಇರುತ್ತೆ ಬೂದಿ ಬೂದಿ ಥರ, ಅದನ್ನು ಸ್ವಲ್ಪ ರಫಾಗಿ ತೆಕ್ಕೋಬೇಕು. ಅದನ್ನು ತೆಗೆದು ನೀಟಾಗಿ ಉಪ್ಪಚ್ಚಿ ನೀಟಾಗಿ ತೊಳ್ಕೊಬೇಕು ಅದನ್ನು. ನೋಡಿ ಇಲ್ಲಿ ಕಡಲೆಬೇಳೆ 2 ಗಂಟೆ ನೆನೆಸಿಟ್ಟಿದ್ದೆ ನಾನು. ಈಗ ನೆಂದಿದೆ. ನೆಂದಿರೋ ಕಡಲೆಬೇಳೆನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಬೇಯಿಸೋಕ್ಕಿಡೋಣ. ಸ್ವಲ್ಪ ಅದಕ್ಕೆ ಬೇಕಾಗುವಷ್ಟು ನೀರು ಹಾಕ್ಕೊಂಡು ಕುಕ್ಕರ್ ಮುಚ್ಚಿಬಿಟ್ಟು 2ರಿಂದ 3, 4 ಅಥವಾ 4ರಿಂದ 5 ವಿಸಲು ಮಾಡಿಸ್ಕೋಬೇಕು ಇದನ್ನು. ಇದು ಕಡಲೆಬೇಳೆ ಆಗಿರೋದ್ರಿಂದ ಬೇಗ ಬೇಯಲ್ಲ, ಹಾಗಾಗಿ ಕುಕ್ಕರಲ್ಲಿ ಬೇಯಿಸೋಕ್ಕಿಡ್ತಾಯಿದ್ದೀನಿ. ಈಗ ಒಂದು ಬಾಣಲಿಗೆ ಆಯಿಲ್ ಹಾಕ್ಕೊಂಡು ಚಿಕ್ಕದಾಗಿ ಹಚ್ಚಿರುವಂಥ 2 ಈರುಳ್ಳಿ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಈರುಳ್ಳಿ ಹಸಿ ಸ್ಮೆಲ್ಲೆಲ್ಲ ಕಡಿಮೆ ಆಗಬೇಕು. ಆ ಟೈಮಲ್ಲಿ ಇದಕ್ಕೆ 5ರಿಂದ 6 ಹಸಿಮೆಣಸಿನ್ಕಾಯಿ, ಒಂದು ದೊಡ್ಡ ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಅದನ್ನು ಹಾಕಿ ಮತ್ತೆ ಅದನ್ನು ಒಂದು 2ರಿಂದ 3 ಸೆಕೆಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಈ ಪಡವಲಕಾಯಿನ ಈ ಥರ ಚಿಕ್ಕ ಚಿಕ್ಕದಾಗಿ, ತುಂಬ ದೊಡ್ಡದು ಅಲ್ಲ ಚಿಕ್ಕದು ಅಲ್ಲ, ಮೀಡಿಯಮ್ ಸೈಜಲ್ಲಿ ಈ ಬಾಕ್ಸ್ ಟೈಪು ಕಟ್ ಮಾಡ್ಕೊಂಡಿದ್ದೀನಿ ನಾನು ಇದನ್ನು. ಈ ಪಡವಲಕಾಯಲ್ಲಿ ಉದ್ದ ಪಡವಲಕಾಯಿನೂ ಬರುತ್ತೆ. ಆ ಉದ್ದ ಪಡವಲಕಾಯಿನ ರೌಂಡ್ ರೌಂಡಾಗಿ ಹಚ್ಚಿ ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಒಂದು 1/4 ಟೀ ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ತಾಯಿದ್ದೀನಿ. ಇದಕ್ಕೊಂದು ಮಸಾಲ ರುಬ್ಕೊಳ್ಳೋಣ. ಇದೇನೆಲ್ಲ ಸಿಂಪಲ್ ಮಸಾಲಾನೇ. ಒಂದು ಸ್ವಲ್ಪ ಒಣ ಅಥವಾ ಹಸಿ ಕಾಯಿ ತುರಿ, ಅದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಹಾಕೋಬೋದು, ನಾನಿಲ್ಲಿ ಬೆಳ್ಳುಳ್ಳಿ ಒಂದೇ ಹಾಕಿದ್ದೀನಿ. ಹಾಕಿ ಸ್ವಲ್ಪ ರಫಾಗಿ ಪೌಡ್ರ್ ಮಾಡ್ಕೋಬೇಕಷ್ಟೆ. ಈ ಪಡವಲಕಾಯಿ ಬೇಯ್ತಾ ಇದೆಯಲ್ಲ, ಇದಕ್ಕೆ 1.5 ಸ್ಪೂನಷ್ಟು ಕೊತ್ತಂಬರಿ ಪುಡಿ, ಒಂದು 3/4 ಸ್ಪೂನಷ್ಟು ಖಾರದ ಪುಡಿ ಹಾಕಿದ್ದೀನಿ. ಮತ್ತು ಇದು ರುಬ್ಕೊಂಡಿರೋ ಅಂಥ ಹಸಿ ಕಾಯಿ ಅಥವಾ ಒಣ ಕೊಬ್ಬರಿ, ಬೆಳ್ಳುಳ್ಳಿ, ಶುಂಠಿ ಪೇಸ್ಟು ಇದನ್ನು ಹಾಕ್ಕೊಂಡು ಚೆನ್ನಾಗಿ ಒಗ್ಗರಣೆಯಲ್ಲೇ ಇದನ್ನು ಒಂದು 2-3 ಸೆಕೆಂಡು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡ್ಕೊಂಡು ಇದಾಗಿದ್ಮೇಲೆ ಇದಕ್ಕೆ ಒಂದು ಗ್ಲಾಸಷ್ಟು ನೀರು ಹಾಕ್ತಾಯಿದ್ದೀನಿ. ಏನಂದರೆ ಇದು ಪಡವಲಕಾಯಿ ಸ್ವಲ್ಪ ಬೇಯಲಿಕ್ಕೆ ನೀರು ಹಾಕ್ತಾಯಿದ್ದೀನಿ. ಅದು ಮುಳುಗೋಷ್ಟು ಹಾಕಿದ್ರೆ ಸಾಕಾಗತ್ತೆ. ಹಾಕಿ ಇದನ್ನು ಮುಚ್ಚಿಬಿಟ್ಟು ಸುಮಾರು ಒಂದು 5ರಿಂದ 10 ನಿಮಿಷ ಪಡವಲಕಾಯಿ ಒಂದು ಸ್ವಲ್ಪ ಸಾಫ್ಟಾಗಿ ಬೇಯಬೇಕು. ಬೇಯೋವರೆಗೂ ಸ್ಟವನ್ನು ಸಿಮ್ಮಲ್ಲಿಟ್ಕೊಂಡು ಬೇಯಿಸ್ಕೊಳ್ಳೋಣ 10 ನಿಮಿಷಗಳ ಕಾಲ. ನೋಡಿ ಈಗ ಬೆಂದಿದೆ, ಸಾಫ್ಟಾಗಿ ಬೆಂದಿದೆ ಈಗ ಪಡವಲಕಾಯಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ.
ಇದು ಚೆನ್ನಾಗಿ ಕುದ್ದು ಬೆಂದಾದಮೇಲೆ ಇದಕ್ಕೆ ನೋಡಿ ಬೇಯಿಸ್ಕೊಂಡಿರೋ ಅಂಥ ಕಡಲೆಬೇಳೆ ಸಾಫ್ಟಾಗಿ ಬೆಂದಿದೆ. ಹಾಗಾಗಿ ಪಡವಲಕಾಯಿ ಚೆನ್ನಾಗಿ ಬೆಂದ ಮೇಲೆ ಹಾಕ್ತಾಯಿದ್ದೀನಿ. ಹಾಕಿ ಸ್ವಲ್ಪ ಅದರಲ್ಲಿ ಬೇಯಿಸೋಕೆ ಹಾಕಿದ ನೀರು ಸಮೇತನೂ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿ ಇದೆಲ್ಲನೂ ಮಸಾಲ ಕಾಳು ಪಟವಲಕಾಯಿ ಎಲ್ಲ ಚೆನ್ನಾಗಿ ಬೇಯ್ಕೊಂಡ್ಲಿ ಅಂತ ಮತ್ತೆ ಮುಚ್ಚಿ ಮತ್ತೆ 10 ನಿಮಿಷ ಕುದಿಸ್ಕೊತಾ ಇದ್ದೀನಿ. ಕುದಿಸಿದಾದಮೇಲೆ ನೋಡಿ ಇದು ರೆಡಿ ಆಯಿತು. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿ ಮಿಕ್ಸ್ ಮಾಡಿಕೊಂಡು ಸರ್ವ್ ಮಾಡಿದ್ರೆ ಬಿಸಿ ಬಿಸಿ ಪಡವಲಕಾಯಿ ಪಲ್ಯ. ಇದ್ರ ಜೊತೆ ಚಪಾತಿ, ರೊಟ್ಟಿ, ಪರೋಟ, ಯಾವುದ್ರ ಜೊತೆ ದೋಸೆ, ನೀರು ದೋಸೆ ಜೊತೆ ಅಂತೂ ತುಂಬ ಒಳ್ಳೆ ಕಾಂಬಿನೇಷನ್. ನಿಮಗೆ ನನ್ನ ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ತುಂಬಾ ರುಚಿಯಾದಂಥ ಕಡಲೆಬೇಳೆ ಪಡವಲಕಾಯಿ ಪಲ್ಯ ನೋಡಿ ಗಟ್ಟಿಯಾಗಿ ತಿಕ್ನೆಸ್ ಆಗಿ ಇದೆ ಇದು. ತುಂಬ ತೆಳುಗೆ ಮಾಡ್ಕೋಬಾರ್ದು ಇದನ್ನು, ಗಟ್ಟಿಯಾಗಿ ಹೀಗೆ ಇರಬೇಕು. Thank you.